ಪರವಾಗಿ ಅನಂತ ಅನಂತ ಸ್ವಾಗತ, ಸುಸ್ವಾಗತ. ಮುಂದೆ ಮಾನ್ಯ ನಿರೀಕ್ಷಕ, ಉಪ ಅಧೀಕ್ಷಕರು ಈ ಜಾಗ ಬಿಟ್ಬಿಡಿ, ಸ್ವಲ್ಪ ಈ ಕಡೆ ಈ ಕಡೆ ಈ ಕಡೆ ಆ ಜಾಗ ಬಿಡ್ಬೇಕು. ಎಂ ಎಲ್ ಎ ಸಾಹೇಬರಿಗೆ, ಎಂ ಎಲ್ ಎ ಸಾಹೇಬರಿಗೆ ಆ ಜಾಗ ಮೀಸಲು. ಮೇಡಮ್ ಅವರೇ, ಇನ್ನ ಈ ಕಡೆ ಬನ್ನಿ, ಈ ಕಡೆ ಬನ್ನಿ, ಸ್ವಲ್ಪ ಈ ಕಡೆ ಆ ಜಾಗ ಬಿಟ್ಬಿಡಿ ಎಂ ಎಲ್ ಎ ಸಾಹೇಬರಿಗೆ. ಮೇಡಮ್ ಅವರೇ,
जय श्रीमान। श्रीमान, स्वतंत्र दिनाचरण उद्घाटन करने के लिए आपको निवेदन करता हूँ। जय श्रीमान।
ರಾಷ್ಟ್ರಗೀತೆಯನ್ನ ಹಾಡಬೇಕಾಗತ್ತೆ. ಧ್ವಜಾರೋಹಣ ಆದ ನಂತರ ಆದ ನಂತರ ಧ್ವಜಾರೋಹಣ ಆಗ್ತಾ ಇದೆ. ರಾಷ್ಟ್ರಧ್ವಜ ಇಡೀ ನಮ್ಮ ಜಿಲ್ಲೆಯಲ್ಲಿ ಎಲ್ಲೂ ಇಲ್ಲ. ನೂರ ಒಂದು ಅಡಿಯ ರಾಷ್ಟ್ರಧ್ವಜದ ಸ್ತಂಭವನ್ನ ಸ್ಥಾಪಿಸಿ ಇತಿಹಾಸವನ್ನೇ ನಿರ್ಮಿಸಿದ್ದಾರೆ. ಅವರಿಗೆ ಮತ್ತೊಮ್ಮೆ ಮತ್ತೊಮ್ಮೆ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿಯ ಪರವಾಗಿ, ಎಲ್ಲ ನಾಗರಿಕ ಬಂಧುಗಳ ಪರವಾಗಿ, ಇಡೀ ಮುಳಬಾಗಲ್ ತಾಲೂಕಿನ ಪರವಾಗಿ ಗೌರವಾನ್ವಿತ ಶಾಸಕರಿಗೆ ಅನಂತ ಅನಂತ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೇವೆ. ನಮ್ಮ ಈಗ ಧ್ವಜ ಮೇಲಕ್ಕೆ ಏರಿದೆ. ಈಗ ಪಾರಿವಾಳ ಬಿಡುಗಡೆ ಕಾರ್ಯಕ್ರಮ, ಸ್ವಾತಂತ್ರ್ಯ ಸಂಕೇತ ಪಾರಿವಾಳಗಳನ್ನ ಬಿಡುವ ಮೂಲಕ ಯಾವ ರೀತಿ ಪಾರಿವಾಳ ಹಾರತ್ತೆ ಹಾಗೆ ಸ್ವಾತಂತ್ರ್ಯ ಸ್ವತಂತ್ರರಾಗಿ ನಾವು ಬದುಕಿದ್ದೇವೆ. ಈಗ ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಸ್ವತಂತ್ರ ಭಾರತ್ ಕಿ, ಬೋಲೋ ಸ್ವತಂತ್ರ ಭಾರತ್ ಕಿ, ಬೋಲೋ ಸ್ವತಂತ್ರ ಭಾರತ್ ಕಿ. ಆರಕ್ಷಕ ಇಲಾಖೆಯಿಂದ ಗೌರವ ವಂದನೆ ನಡೀತಾ ಇದೆ. ಈಗ ಈಗ ಆರಕ್ಷಕ ಬಿಡುವ ಮೂಲಕ, ಬಲೂನ್ಸ್ ಅನ್ನ ಬಿಡುವ ಮೂಲಕ ಸ್ವಾತಂತ್ರ್ಯ ಸಂಕೇತವನ್ನ ಸೂಚಿಸ್ತಾ ಇದ್ದಾರೆ. ಯಾವ ರೀತಿ ಬಲೂನ್ಗಳು ಸ್ವತಂತ್ರವಾಗಿ ಹಾರಾಡ್ತಾ ಇವೆ, ಆ ರೀತಿ ಭಾರತ ಬೆಳೀತಾ ಇದೆ, ಸ್ವತಂತ್ರವಾಗಿ ಹಾರಾಡ್ತಾ ಇದೆ. ರಂಗರಂಗಿನ ಬಲೂನ್ಗಳನ್ನ ಬಿಡುಗಡೆ ಕಾರ್ಯಕ್ರಮ ನಡೆದಿದೆ. ಈಗ ಗೌರವಾನ್ವಿತ ಶಾಸಕರು ತಂಡಗಳ ಪರಿಚಯವನ್ನ ಮಾಡಿಕೊಳ್ಳೋದಕ್ಕಾಗಿ ತೆರೆದ ಜೀಪ್ನಲ್ಲಿ ಸಲ್ವಾ ಚಲಪತಿ ಸಾಹೇಬರು ಮತ್ತೆ ಎಲ್ಲ ಗೌರವಾನ್ವಿತ ಅಧಿಕಾರಿ ವರ್ಗದವರು ಅಲಂಕಾರಗೊಂಡಿರುವಂತಹ ಅತ್ಯಂತ ಸುಂದರವಾಗಿರುವಂತಹ ನವವಧುವಂತೆ ಶೃಂಗಾರಗೊಂಡು ಶ್ರೀಯುತ ಜಮನಿ ರಮೇಶ್ ರವರ ದಿವಂಗತ ಪುತ್ರ ಹರ್ಷರವರ ನೇತೃತ್ವದಲ್ಲಿ ಮೊದಲನೇದಾಗಿ ಶಾರದಾ ಗೈಡ್ ಶಾಲೆಯ ತಂಡದ ಪರಿಚಯ ನಡೀತಾ ಇದೆ. ಮುಂದುವರಿದ ಎಚ್ ಪಿ ಎಸ್ ಅರವಪಾಳ್ಯ ಶಾಲೆಯ ತಂಡದ ಪರಿಚಯ ನಡೀತಾ ಇದೆ. ಅರವಪಾಳ್ಯ ತಂಡದ ಪರಿಚಯ ಆದ ನಂತರ ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ ಅಂಬೇಡ್ಕರ್ ನಗರ, ಅಂಬೇಡ್ಕರ್ ನಗರ ಶಾಲೆಯ ತಂಡದ ಪರಿಚಯ ನಡೀತಾ ಇದೆ. ಆದ ನಂತರ ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ ಶಾಲೆಯ ತಂಡದ ಪರಿಚಯವನ್ನು ಮಾಡ್ಕೊತಾ ಇದ್ದಾರೆ. ಬಾಂಗ್ಲಾ ಶಾಲೆಯ ತಂಡದ ಪರಿಚಯವನ್ನು ಮಾಡಿಕೊಂಡು ಮುಂದೆ ಸಾಗುತ್ತಾ ಬ್ರಿಲಿಯಂಟ್ ಶಾಲೆ, ಬ್ರಿಲಿಯಂಟ್ ಪಬ್ಲಿಕ್ ಶಾಲೆ ಹೈದರಿ ನಗರ ಈ ಒಂದು ಶಾಲೆಯ ತಂಡದ ಪರಿಚಯವನ್ನು ಮಾಡ್ಕೊತಾ ಇದ್ದಾರೆ. ತದನಂತರ ಮುಂದಿನ ತಂಡದ ಪರಿಚಯ ಡಿವಿಜಿ ಶಾಲೆ, ನಮ್ಮ ಮುಳುಬಾಗಿಲಿನ ಹೆಮ್ಮೆ, ಆಧುನಿಕ ಸರ್ವಜ್ಞ ಡಿವಿಜಿ ರವರ ಹೆಸರಿನ ಶಾಲೆಯ ತಂಡದ ಪರಿಚಯವನ್ನು ಮಾಡಿಕೊಂಡು ಹಾಗೆ ಮುಂದೆ ಸಾಗುತ್ತಾ ಲೂಟು ಆಂಗ್ಲ ಹಿರಿಯ ಪ್ರಾಥಮಿಕ ಶಾಲೆಯ ತಂಡದ ಪರಿಚಯವನ್ನು ಮಾಡ್ಕೊತಾ ಇದ್ದಾರೆ. ತದನಂತರ ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ ಸೂಕ್ಷ್ಮ ಪ್ರೌಢಶಾಲೆ ವಿಭಾಗ ಅಮರಜ್ಯೋತಿ ವಿದ್ಯಾಸಂಸ್ಥೆ ಈ ಒಂದು ತಂಡದ ಪರಿಚಯವನ್ನು ಮಾಡ್ಕೊತಾ ಇದ್ದಾರೆ. ಮುಂದಿನ ತಂಡದ ಪರಿಚಯ ಮಹರ್ಷಿ ಅನುದಾನಿತ ಪ್ರೌಢಶಾಲೆ ತಂಡದ ಪರಿಚಯ.
ಹಾಗೆ ಮುಂದಿನ ಒಂದು ತಂಡದ ಪರಿಚಯ ನೂತನ ಸರ್ಕಾರಿ ಪ್ರೌಢಶಾಲೆ ನಡೀತಾ ಇದೆ. ತದನಂತರ ಆ ತಂಡದ ಪರಿಚಯವನ್ನು ಮಾಡಿಕೊಂಡು ಸರ್ಕಾರಿ ಪದವಿ ಪೂರ್ವ ಕಾಲೇಜು ಪ್ರೌಢಶಾಲೆ ವಿಭಾಗ ಬಾಲಕಿಯರ ತಂಡದ ಪರಿಚಯವನ್ನು ಮಾಡಿಕೊಂಡು ಮುಂದೆ ಸಾಗ್ತಾ ಇದ್ದಾರೆ. ಒಂದು ಧ್ವಜ ವಂದನೆ ಕಾರ್ಯಕ್ರಮಕ್ಕೆ ಆಗಮಿಸಲಿದ್ದಾರೆ. ಇದಾದ ಮೇಲೆ ವಾದ್ಯಗೋಷ್ಠಿ ತಂಡಗಳ ಪರಿಚಯ ಆಗತ್ತೆ. ಅದಾದ ಮೇಲೆ ಧ್ವಜವಂದನ ಕಾರ್ಯಕ್ರಮಕ್ಕೆ ಮಾನ್ಯ ಶಾಸಕರು ಬರಲಿದ್ದಾರೆ. ಎಲ್ಲ ಅತಿಥಿ ಮಹೋದಯಗಳು ಬಹಳ ಗೌರವದಿಂದ ಮಾನ್ಯ ಶಾಸಕರಿಗೆ ಮತ್ತು ತಹಸೀಲ್ದಾರ್ ಸಾಹೇಬರಿಗೆ ಗೌರವ ವಂದನೆಗಳನ್ನು ಸಲ್ಲಿಸ್ತಾ ಇದ್ದಾರೆ. ಅಲಂಕಾರಗೊಂಡಿರುವಂತಹ ತೆರೆದ ಜೀಪು ಮಾನ್ಯ ಶಾಸಕರು ಮತ್ತು ತಹಸೀಲ್ದಾರ್ ಸಾಹೇಬರನ್ನ ಕರೆತರ್ತಾ ಸಾಗುತ್ತಾ ಇದೆ. ಮುಂದೆ ದೇಶದ ಅಭಿವೃದ್ಧಿ ಸಾಗುತ್ತಾ ಇರುವ ಹಾಗೆ ಈ ಜೀಪು ಮುಂದೆ ಸಾಗ್ತಾ ಇದೆ. ಈಗ ವಾದ್ಯಗೋಷ್ಠಿ ತಂಡಗಳ ಪರಿಚಯ ಆಗಲಿದೆ. ದಾರಿ ಬಿಡಬೇಕು, ದಾರಿಯನ್ನ ಖಾಲಿ ಮಾಡಿಕೊಡ್ಬೇಕು. ಶಿಸ್ತಿನ ಸಿಪಾಯಿಗಳ ತರ ವರ್ಣ ರಂಜಿತ ಬಣ್ಣ ಬಣ್ಣದ ಉಡುಪುಗಳನ್ನ ಹಾಗೆ ಪೌರ ಕ್ರಮವನ್ನ ನೆರವೇರಿಸಿಕೊಡ್ತಾ ಇದೆ. ಅವರನ್ನ ಹಿಂಬಾಲಿಸುತ್ತಾ ಶಾರದಾ ಸೇವಾ ದಳ, ಶಾರದಾ ಸೇವಾ ದಳ ಧ್ವಜವಂದನೆಯನ್ನ ಸ್ವೀಕರಿಸ್ತಾ ಇದ್ದಾರೆ ಎಲ್ಲ ಗಣ್ಯಾತಿ ಗಣ್ಯರು. ಅವರನ್ನ ಹಿಂಬಾಲಿಸುತ್ತಾ ಶಾರದಾ ಕೋ ಎಜುಕೇಶನ್ ಶಾಲೆಯ ತಂಡ ಧ್ವಜವಂದನ ಕಾರ್ಯಕ್ರಮವನ್ನ ನೆರವೇರಿಸಿಕೊಡ್ತಾ ಇದೆ. ಅವರನ್ನ ಹಿಂಬಾಲಿಸುತ್ತಾ ಕ್ರಮವನ್ನ ನೆರವೇರಿಸಿಕೊಡ್ತಾ ಇದೆ. ಅರ್ವಪಾಳ್ಯ ಅರ್ವಪಾಳ್ಯ ಮಕ್ಕಳು ಶಿಸ್ತಿನ ಸಿಪಾಯಿಗಳಂತೆ ಧ್ವಜವಂದನ ಕಾರ್ಯಕ್ರಮವನ್ನ ನೆರವೇರಿಸಿಕೊಡ್ತಾ ಇದ್ದಾರೆ. ಅವರನ್ನ ಹಿಂಬಾಲಿಸುತ್ತಾ ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ ಅಂಬೇಡ್ಕರ್ ನಗರ, ಅಂಬೇಡ್ಕರ್ ನಗರ ಧ್ವಜವಂದನ ಕಾರ್ಯಕ್ರಮವನ್ನ ನೆರವೇರಿಸಿಕೊಡ್ತಾ ಇದೆ. ಪ್ರಾಥಮಿಕ ಶಾಲೆ ಶ್ರೀ ಬಳೆ ಚಂಗಪ್ಪ ಶಾಲೆ ಧ್ವಜವಂದನ ಕಾರ್ಯಕ್ರಮವನ್ನ ನೆರವೇರಿಸಿಕೊಡ್ತಾ ಇದೆ. ಅವರನ್ನ ಹಿಂಬಾಲಿಸುತ್ತಾ ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ ಬಾಂಗ್ಲಾ, ಬಾಂಗ್ಲಾ ಶಾಲೆ ಧ್ವಜವಂದನ ಕಾರ್ಯಕ್ರಮವನ್ನು ನೆರವೇರಿಸಿಕೊಡ್ತಾ ಇದೆ. ಅವರನ್ನ ಹಿಂಬಾಲಿಸುತ್ತಾ ಸಂಗೀತ ಟ್ರ್ಯಾಕ್ ಸೂಟ್ನೊಂದಿಗೆ ಬ್ರಿಲಿಯಂಟ್ ಪಬ್ಲಿಕ್ ಶಾಲೆ ಮುಳಬಾಗಿಲು ಇವರು ಧ್ವಜವಂದನ ನೆರವೇರಿಸಿಕೊಡ್ತಾ ಇದ್ದಾರೆ. ಅವರನ್ನು ಹಿಂಬಾಲಿಸುತ್ತಾ ಮುಳಬಾಗಿಲಿನ ಹೆಮ್ಮೆ, ಆಧುನಿಕ ಸರ್ವಜ್ಞ ಶ್ರೀ ಡಿ ವಿ ಜಿ ಹೆಸರಿನ ಶಾಲೆಯ ಮಕ್ಕಳು ಧ್ವಜ ವಂದನಾ ಕಾರ್ಯಕ್ರಮವನ್ನ ನೆರವೇರಿಸಿಕೊಡ್ತಾ ಇದ್ದಾರೆ. ಡಿ ವಿ ಜಿ ಶಾಲೆಯ ಪುಟಾಣಿಗಳು ಧ್ವಜವಂದನ ಕಾರ್ಯಕ್ರಮವನ್ನು ನೆರವೇರಿಸಿಕೊಡ್ತಾ ಇದ್ದಾರೆ. ಅವರನ್ನ ಹಿಂಬಾಲಿಸುತ್ತಾ ಜೈ ಚಾಮರಾಜೇಂದ್ರ ಅನುದಾನಿತ ಹಿರಿಯ ಪ್ರಾಥಮಿಕ ಶಾಲೆ ಧ್ವಜವಂದನಾ ಕಾರ್ಯಕ್ರಮವನ್ನ ನೆರವೇರಿಸಿಕೊಡ್ತಾ ಇದೆ. ಅವರನ್ನು ಹಿಂಬಾಲಿಸುತ್ತಾ ಲೂರ್ದು ಆಂಗ್ಲ ಹಿರಿಯ ಪ್ರಾಥಮಿಕ ಶಾಲೆಯ ತಂಡ ಧ್ವಜವಂದನ ಕಾರ್ಯಕ್ರಮವನ್ನು ನೆರವೇರಿಸಿಕೊಡ್ತಾ ಇದೆ. ಅವರನ್ನ ಹಿಂಬಾಲಿಸುತ್ತಾ ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ ಶಿವಕೇಶವ ನಗರ ಶಿವಕೇಶವ ನಗರ ಧ್ವಜವಂದನ ಕಾರ್ಯಕ್ರಮವನ್ನ ನೆರವೇರಿಸಿಕೊಡ್ತಾ ಇದೆ. ಅವರನ್ನ ಹಿಂಬಾಲಿಸುತ್ತಾ ಸರ್ಕಾರಿ ಉರ್ದು ಹಿರಿಯ ಪ್ರಾಥಮಿಕ ಶಾಲೆ ನೂಗಲಬಂಡೆ ನೂಗಲಬಂಡೆ ಶಾಲೆಯ ಧ್ವಜವಂದನ ಕಾರ್ಯಕ್ರಮ ನೆರವೇರ್ತಾ ಇದೆ. ತದನಂತರ ಶಿಸ್ತಿನ ಸಿಪಾಯಿಗಳ ತರ ಅತ್ಯಂತ ಆಕರ್ಷಿತ ವರ್ಣರಂಜಿತ ಉಡುಪಿನೊಂದಿಗೆ ಅಮರಜ್ಯೋತಿ ವಿದ್ಯಾಸಂಸ್ಥೆಯ ಧ್ವಜವಂದನ ಕಾರ್ಯಕ್ರಮ ನಡೀತಾ ಇದೆ. ಅವರನ್ನ ಹಿಂಬಾಲಿಸುತ್ತಾ ಅನುದಾನಿತ ಪ್ರೌಢಶಾಲೆ ಮಾರುತಿ ಅನುದಾನಿತ ಪ್ರೌಢಶಾಲೆಯ ಪುಟಾಣಿಗಳಿಂದ ಧ್ವಜವಂದನ ಕಾರ್ಯಕ್ರಮ ನೆರವೇರ್ತಾ ಇದೆ. ಸರ್ಕಾರಿ ನೂತನ ಪ್ರೌಢಶಾಲೆಯ ವಿದ್ಯಾರ್ಥಿಗಳಿಂದ ಧ್ವಜವಂದನ ಕಾರ್ಯಕ್ರಮ ನೆರವೇರ್ತಾ ಇದೆ. ಧ್ವಜವಂದನೆಗಳನ್ನ ಸ್ವೀಕರಿಸ್ತಾ ಇದ್ದಾರೆ ಎಲ್ಲ ಗಣ್ಯಾತಿ ಗಣ್ಯರು. ಅವರನ್ನ ಹಿಂಬಾಲಿಸುತ್ತಾ ಶಾರದಾ ಸಹ ಶಿಕ್ಷಣ ಹಿರಿಯ ಪ್ರಾಥಮಿಕ ಶಾಲೆ ಅವರು ಧ್ವಜವಂದನ ಕಾರ್ಯಕ್ರಮವನ್ನು ನೆರವೇರಿಸಿಕೊಡ್ತಾ ಇದ್ದಾರೆ. ಅವರನ್ನ ಹಿಂಬಾಲಿಸುತ್ತಾ ಶಾರದಾ ಅನುದಾನಿತ ಬಾಲಕಿಯರ ಪ್ರೌಢಶಾಲೆ ಧ್ವಜವಂದನ ಕಾರ್ಯಕ್ರಮವನ್ನ ನೆರವೇರಿಸಿಕೊಡ್ತಾ ಇದೆ.
ಅವರನ್ನ ಹಿಂಬಾಲಿಸುತ್ತಾ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಪ್ರೌಢಶಾಲಾ ವಿಭಾಗದ ಆ, ಬಾಲಕಿಯರ ತಂಡ ಧ್ವಜವಂದನ ಕಾರ್ಯಕ್ರಮ ನೆರವೇರಿಸಿಕೊಡ್ತಾ ಇದೆ. ಅವರನ್ನ ಹಿಂಬಾಲಿಸುತ್ತಾ ಶ್ರೀ ಶ್ರೀ ವಿದ್ಯಾ ಶ್ರೀ ಶ್ರೀ ವಿದ್ಯಾ ಶಾಲೆ ತಮ್ಮ ತಂಡ ಧ್ವಜವಂದನ ಕಾರ್ಯಕ್ರಮವನ್ನ ನೆರವೇರಿಸಿಕೊಡ್ತಾ ಇದೆ. ಲಾಸ್ಟ್ ಬಟ್ not least, ಅತ್ಯಂತ ಸುಂದರವಾಗಿರುವಂತಹ ಸಮವಸ್ತ್ರದೊಂದಿಗೆ ಟಿ ಎಂ ಇಂಟರ್ನ್ಯಾಷನಲ್ ಶಾಲೆ ಕಡೆಯ ಧ್ವಜವಂದನ ಕಾರ್ಯಕ್ರಮವನ್ನ ನೆರವೇರಿಸಿಕೊಡ್ತಾ ಇದೆ. ಎಲ್ಲ ಗೌರವಾನ್ವಿತ ಮುಖ್ಯ ಶಿಕ್ಷಕ ಬಂಧುಗಳಿಗೆ ತಮ್ಮ ಮಕ್ಕಳನ್ನ ತಯಾರು ಮಾಡಿ ಕಳಿಸ್ಕೊಟ್ಟು ಈ ಒಂದು ಕಾರ್ಯಕ್ರಮ ಯಶಸ್ವಿಗೆ ಕಾರಣಕರ್ತರಾಗಿರ್ತೀರ. ತಮ್ಮೆಲ್ಲರಿಗೂ ಮಾನ್ಯ ಶಾಸಕರ ಪರವಾಗಿ, ಮಾನ್ಯ ತಹಸೀಲ್ದಾರರ ಪರವಾಗಿ, ಎಲ್ಲ ಪುಟಾಣಿಗಳಿಗೆ, ವಿದ್ಯಾರ್ಥಿಗಳಿಗೆ ನಾವು ಅನಂತ ಅನಂತ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೇವೆ. ಎಲ್ಲ ಸಾರ್ವಜನಿಕ ಬಂಧುಗಳು ಆಸೀನರಾಗಬೇಕಂತ ತಮ್ಮಲ್ಲಿ ಮನವಿಯನ್ನ ಮಾಡ್ತಾ ಇದ್ದೀವಿ.